ಸರ್ಕಾರ ಅಸ್ತಿತ್ವದಲ್ಲಿ ಬಂದ ಮೇಲೆ ನಾವೇನು ಚುನಾವಣೆಯಲ್ಲಿ ಜನರಿಗೆ ಮಾತು ಕೊಟ್ಟಿದ್ದೇವೆ, ಅದರ ಪ್ರಕಾರ ಎಲ್ಲ ಕೆಲಸಗಳನ್ನು ಹಂತ ಹಂತವಾಗಿ ಮಾಡ್ತಾ ಇದ್ದೇವೆ. ಐದು ಗ್ಯಾರಂಟಿಗಳನ್ನ ಹೇಳಿದ್ದು, ಅದು ಕೂಡ ಇಂಪ್ಲಿಮೆಂಟ್ ಆಗಿದೆ. ಈಗ ಬೇರೆ ಕಡೆ ಎಲ್ಲ ಕಡೆ ಸಿ ಸಿ ರಸ್ತೆ, ಒಳಚರಂಡಿ ಮತ್ತು ಹೈಮಾಸ್ಟ್ ಲೈಟ್ಗೂ ಪೈಪ್ ಲೈನ್ ಮಾಡಿ ಕುಡಿಯುವ ನೀರಿನ ಸೌಲಭ್ಯಕ್ಕೆ ಸಲುವಾಗಿ ಹೆಚ್ಚಿನ ಗಮನ ಹರಿಸ್ತಾ ಇದ್ದೀವಿ. ಇವತ್ತು ಮೂವತ್ತು ಲಕ್ಷ ರೂಪಾಯಿದಲ್ಲಿ ಗಾರ್ಡನ್ ಅಭಿವೃದ್ಧಿಯನ್ನು ಇಟ್ಕೊಂಡಿದ್ದೀವಿ. ಇದು ಗುದ್ಲಿ ಪೂಜೆನ ಪ್ರ- ಇವತ್ತು ಮಾಡಿ ನಾವೆಲ್ಲರೂ, ನಮ್ಮ ಧರ್ಮಪ್ರಕಾಶರು, ಭೀಮರಾವ್ ಅವರು, ರಾಯರ್ ಕುಲಕರ್ಣಿಯವರು, ಭೀಮಾಶಂಕರ್ ಅವರು, ನಬಿಯವರು, ಎಲ್ಲ ಬಡಾವಣೆಯ ನಮ್ಮ ಎಲ್ಲ ಮುಖಂಡರು, ಆ, ಈ ಬಡಾವಣೆ ಎಲ್ಲ ಹಿರಿಯರು ಕೂಡ, ತಾಯಂದಿರು ಕೂಡ ಆಗಮಿಸಿದ್ದಾರೆ. ಎಲ್ಲರೂ ಸೇರಿ, ಆ ಕಡೆ ಅವರು ಜಾಮಗೊಂಡವರು, ರಿಟೈರ್ ಆಫೀಸರ್ಗಳು ಎಲ್ಲರೂ ಸೇರಿ ಇವತ್ತು ಬಹಳ ಸಂತೋಷದಿಂದ ಇದರ ಪೂಜೆಯನ್ನು ಮಾಡಿದ್ದೀವಿ. ಪ್ರಾರಂಭ ಆಗ್ತದೆ. ಇನ್ನು ಏನೇನು ಕಡಿಮೆ ಬಿದ್ದರೂ ಕೂಡ ಇದರ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಧನ್ಯವಾದಗಳು.
ಪುಣ್ಯ ದಿನ ಆ, ವಾರ್ಡ್ ನಂಬರ್ ಫಿಫ್ಟಿ ಟೂರಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಆ, ಸಂತೋಷ್ ಕಾಲನಿಯಲ್ಲಿರುವ ಗಾರ್ಡನ್ ಉದ ಆ, ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ, ಮೂವತ್ತು ಲಕ್ಷದ ಅಂದಾಜು ವೆಚ್ಚ ಮೂವತ್ತು ಲಕ್ಷದ ಕಾಮಗಾರಿಯನ್ನು ಚಾಲನೆ ನೀಡಿದ್ದಾರೆ. ಅತಿ ಹೆಚ್ಚು ಈ ವಾರ್ಡ್ ನಂಬರ್ ಫಿಫ್ಟಿ ಟೂ ಅಲ್ಲಿ ಮಾನ್ಯ ಶಾಸಕರು ಈಗ ನಮ್ಮ ಕ- ವಾರ್ಡಿಗೆ ಹೆಚ್ಚಿನ ಬಜೆಟ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಕಾಲನಿ ಅದು ಈಗ ಹೈಕೋರ್ಟ್ ಗಾರ್ಡನ್ ಅಲ್ಲಿ ಒಂದು ಐವತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಮತ್ತು ಇಲ್ಲಿ ಗಣೇಶ್ ನಗರದ ಗಾರ್ಡನ್ ಅದನ್ನು ಇಪ್ಪತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಈ ಸಂತೋಷ್ ಕಾಲನಿ ಗಾರ್ಡನ್ಗೆ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ. ಈ ಕಾಲನಿ ವತಿಯಿಂದ ಶಾಸ ಜನಪ್ರಿಯ ಶಾಸಕರಿಗೆ ನನ್ನ ವತಿಯಿಂದ ಹಾಗೂ ನನ್ನ ಕಾಲನಿ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿ ನಾನು ವಂದನೆಗಳನ್ನು ಕೋರುತ್ತೇನೆ. ಏ, ನಾನು ಧರ್ಮರಾಜ್ B Herur, O B C south block ಅಧ್ಯಕ್ಷರು, ಕಲಬುರಗಿ.